ಮನುವಾದ ಕೋಮುವಾದ ಮುರ್ದಾಬಾದ್, ಜಾತಿವಾದ ಸನಾತನವಾದ ಮುರ್ದಾಬಾದ್.
ಯಾರನ್ನು ಸಹ ಈ ವ್ಯಕ್ತಿಯ ಪರವಾಗಿ ಮಾತಾಡಿದ್ರೆ ಅವರ ವಿರುದ್ಧ ದೇಶದ್ರೋಹದ ಕೇಸನ್ನ ದಾಖಲು ಮಾಡಬೇಕು. ಈ ಕೇಸನ್ನ ಯು ಎ ಪಿ ಎ ಅಡಿನ ತಗೊಂಡ್ಬರ್ಬೇಕು.
ಅಂಬೇಡ್ಕರ್ ವಾದ ಜಿಂದಾಬಾದ್, ಕಾನ್ಸ್ಟಿಟ್ಯೂಷನಲಿಸಂ ಜಿಂದಾಬಾದ್.
ಸ್ಪಷ್ಟವಾಗಿ ಅವನೊಬ್ಬ ಮನುವಾದಿ ಅನ್ನುವಂಥದ್ದು ಬಹಳ ಚೆನ್ನಾಗಿ ಗೊತ್ತಾಗುತ್ತೆ. ಆತ ಅಡ್ವೊಕೇಟ್ ಅಂತ ಹೇಳುವಂಥದ್ದು ಇನ್ನೂ ನಾಚಿಕೆಗೇಡು. ಯಾಕಂದ್ರೆ ನಮ್ಮ ಅಡ್ವೊಕೇಟ್ ಕಮ್ಯುನಿಟಿಗೆ ಅಂತವರು ಮರ್ಯಾದೆ ತೆಗಿತಾ ಇದ್ದಾರೆ ಅಂತ ನನಗೆ ಅನ್ಸುತ್ತೆ. ಅದರಿಂದಾಗಿ ನಾನು ಹೇಳುವಂಥದ್ದು, ಇಂಥ ಮನುವಾದಿಗಳನ್ನ ಅಲ್ಲೇ ಮಟ್ಟ ಹಾಕ್ಬೇಕು.
ಗವಾಯಿ ಚೀಫ್ ಜಸ್ಟಿಸ್ ಜಿಂದಾಬಾದ್, rakeshkishor ಮೂರ್ದಾಬಾದ್.
ಈ ಘಟನೆಗೆ ನೇರವಾದಂತ ಕಾರಣ ಯಾರು ಅಂತಂದ್ರೆ ಅದು ಬಿಜೆಪಿ ಮತ್ತು ಆರ್ ಎಸ್ ಎಸ್ ಸಂಘ ಪರಿವಾರ. ಮನುವಾದದ ವಿಚಾರವನ್ನ ಏನು ದೇಶದುದ್ದಕ್ಕೂ ಹರಡಿಸ್ತಾ ಇದ್ದಾರೆ, ದ್ವೇಷದ ಮನೋಭಾವವನ್ನ ಏನು ಹರಡಿಸ್ತಾ ಇದ್ದಾರೆ, ಅದರ ಪರಿಣಾಮವಾಗಿ ಇಂಥ ಒಂದು ಘಟನೆ ಆಗಿದೆ.
ಮುಖ್ಯವಾಗಿ ಈ ಮನುವಿನ ಒಂದು ಅಫೀಮನ್ನ ಕುಡ್ದಿರುವಂತ ಮನಸ್ಥಿತಿ ಇರುವ ರಾಕೇಶ್ ಕಿಶೋರ್ ಅನ್ನೋ ಒಬ್ಬ ವ್ಯಕ್ತಿ ಎಪ್ಪತ್ತೊಂದು ವರ್ಷ ಆಗಿದೆ. ಈವಾಗ ಆ ಮನುಷ್ಯನಿಗೆ ಶೂನ ಎಟಿ ಎಸಿಬೇಕು ಅನ್ನಿಸ್ತಾ ಇದೆ ಅಂದ್ರೆ, ಇದುವರೆಗೂ ಆ ತರ ದೇವರಿಗೆ ಧರ್ಮಕ್ಕೆ ಸಂಬಂಧಪಟ್ಟ ಸಾವಿರಾರು ಕೇಸ್ಗಳು ನಡೆದಿದೆ. ಎಲ್ಲದರಲ್ಲಿ ಒಂದ್ ಕಡೆ ಗೆಲುವು ಒಂದ್ ಕಡೆ ಸೋಲಿದ್ದೇ ಇರುತ್ತೆ. ಆವಾಗ ಯಾಕೆ ನೀವು ಶೂ ಚಪ್ಪಲಿಗಳನ್ನ ಎಸ್ದಾಡ್ಲಿಲ್ಲ? ಒಬ್ಬ ದಲಿತರು ಹೋಗಿ ಅಂಬೇಡ್ಕರ್ ವಾದಿ ಹೋಗಿ ಆ ಪೀಠದಲ್ಲಿ ಕೂತಾಗ ನಿಮಗೆ ಅಸಹಿಷ್ಣುವನ್ನ ನೀವು ಪ್ರದರ್ಶನ ಮಾಡ್ತೀರಾ? ಸೊ ಅಲ್ಲಿ ಒಬ್ರು ದಲಿತರು ಕೂತಿದ್ದು ಅನ್ನೋದಕ್ಕೆ ನಿಮಗೆ ಬಹಳ ಹತಾಶೆ ಆಗೋಯ್ತಾ? ಇಲ್ಲ ಅವರು ಒಂದು ಸಮಾನತೆಯ ವಾದಿಯಾಗಿ ಅಲ್ಲಿ ಹೋಗಿ ಕೂತ್ಕೊಂಡ್ರು ಅನ್ನೋದಕ್ಕೋಸ್ಕರ ನಿಮ್ಗೆ ಅಸಹಿಷ್ಣುವಾಗಿ ನೀವು ಬಿಹೇವ್ ಮಾಡಿದ್ರಾ? ಇಲ್ಲ ಹಿಂದುತ್ವದ ಇವಾಗ ಏನು ಸನಾತನಿಗಳಿಗೆ ಈ ವಯಸ್ಸಿನಲ್ಲಿ ನಿಮ್ಮನ್ನ ಕೇಳೋರಿಲ್ಲ ಹೇಳೋರಿಲ್ಲ, ಈ ವಯಸ್ಸಿನಲ್ಲಿ ಹೋಗಿ ನೀವು ನ್ಯಾಯಸ್ಥಾನದಲ್ಲಿ ಒಂದು ಆ ಒಂದು ಉಚ್ಚ ಪೀಠಕ್ಕೆ ನೀವು ಶೂ ಅನ್ನ ಎಸೆದಾಗ ಇಡೀ ಭಾರತದಾದ್ಯಂತ ಸನಾತನಿಗಳು ಏನಿದ್ದಾರೆ ಅವರ ಇನ್ನೊಂದು ಹೀರೋ ಆಗಿ ಮೆರಿಬೇಕು ಅನ್ನೋ ಹುಚ್ಚುತನದಿಂದ ಈ ಕೆಲಸವನ್ನ ಮಾಡಿದ್ದಾರೆ ಅಂತ ನಾನು ತಿಳ್ಕೊಳ್ತೀನಿ. ಯಾಕಂದ್ರೆ ಪ್ರಚಾರದ ಹುಚ್ಚಿನಿಂದ ಈ ಮನುಷ್ಯ ಮಾಡಿರುವಂತ ಕೆಲಸ. ಇವತ್ತು ಏನು ಇಷ್ಟು ಇಷ್ಟು ವರ್ಷಗಳಲ್ಲಿ ಈ ನಾಥುರಾಮ್ ಗೋಡ್ಸೆ ಇರ್ಬೋದು, ಸಾವರ್ಕರ್ ಇರ್ಬೋದು, ಗುಡಿಗಳನ್ನ ಕಟ್ರು, ಹೆಸರುಗಳನ್ನಿಟ್ರು, ಆ ಲಿಸ್ಟ್ ನಲ್ಲಿ ತಾನು ಸೇರ್ಕೊಳ್ಬೇಕು ಒಂದು ಹುಚ್ಚು ಮನಸ್ಥಿತಿಯಿಂದ ಈ ವ್ಯಕ್ತಿ ಆ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಯಾರೇ ಆಗ್ಬೋದು, ಸಂವಿಧಾನದ ಅಡಿನಲ್ಲಿ ಬಾಳು ಬಾಳ್ತಾ ಇರುವಂತವ್ರು, ಸಂವಿಧಾನವನ್ನ ಗೌರವಿಸೋರು, ಬಾಬಾ ಸಾಹೇಬ್ರನ್ನ ಗೌರವಿಸೋರು ಯಾರನ್ನು ಸಹ ಈ ವ್ಯಕ್ತಿಯ ಪರವಾಗಿ ಮಾತಾಡಿದ್ರೆ ಅವರ ವಿರುದ್ಧ ದೇಶದ್ರೋಹದ ಕೇಸನ್ನ ದಾಖಲು ಮಾಡಬೇಕು. ಈ ಕೇಸನ್ನ ಯು ಎ ಪಿ ಎ ಅಡಿನ ತಗೊಂಡ್ಬರ್ಬೇಕು. ತಗೊಂಬಂದು ಅವರನ್ನ ಇಡೀ ಭಾರತದಿಂದ ಗಡೀಪಾರು ಮಾಡ್ಬೇಕು. ಗವಾಯಿ ಅವರು, ಬಿ ಆರ್ ಗವಾಯಿ ಅವರು ಬಾಬಾ ಸಾಹೇಬರ ಅನುಯಾಯಿಗಳು, ಅವರು ಕ್ಷಮಿಸಿರ್ಬೋದು, ಆದ್ರೆ ಆ ಸಮುದಾಯದವರು ನಾವು ಯಾವುದೇ ಕಾರಣಕ್ಕೂ ಇಂಥ ಒಂದು ಕೃತ್ಯವನ್ನ ಖಂಡಿಸ್ತೀವಿ.
ಗೌರವಾದ್ದೇನು ಅಂತ ಹೇಳಿದ್ರೆ ಸುಳ್ಳುಗಳನ್ನ ಕೆಲವು ಮಾಧ್ಯಮಗಳು ಸುಳ್ಳುಗಳನ್ನ ಸುಳ್ಳು ನರೇಟಿವ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸುಳ್ಳು ನರೇಟಿವ್ಗಳು ಹೆಂಗ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಏನೋ ಬಾಲಕೃಷ್ಣನು ಏನೋ ಇದು ಸನಾತನ ಧರ್ಮವನ್ನ ಅಲ್ಲೇನೋ ಓಪನ್ ಕೋರ್ಟಲ್ಲಿ ಅವ್ರು ಕ್ರಿಟಿಸೈಸ್ ಮಾಡ್ಬಿಟ್ರು ಅನ್ನೋ ಥರ ಮಾತಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವರು ಏನೂ ಹೇಳಿಲ್ಲ. ಅದು ಏನಾಗುತ್ತೆ, ನಾವೀಗ ಕೋರ್ಟಲ್ಲಿ ಅನೇಕ ಕೇಸುಗಳಲ್ಲಿ ಮಾತಾಡ್ತಾ ಇರೋ ಸಂದರ್ಭದಲ್ಲಿ ಒಬಿಟರ್ ಡಿಕ್ಟಾ ಅಂತ ಕರಿತೀವಿ. ಮಧ್ಯ ಮಧ್ಯದಲ್ಲಿ ಏನೋ ಒಂದು ಪ್ರಶ್ನೆ ಬರ್ತವೆ, ಒಂದಷ್ಟು ಉತ್ತರಗಳು ಬರ್ತವೆ, ಅದೆಲ್ಲ ಹಾಗೇ ಆಗ್ತವೆ. ಅಂತ ಸಂದರ್ಭದಲ್ಲಿ ಅವರು ಒಂದು ಏನೋ ಒಂದು ಸಣ್ಣದಾಗಿ ಒಂದು ತಮಾಷೆ ಮಾಡಿರ್ಬೋದು ಅನ್ನೋದನ್ನು ಹೊರತುಪಡಿಸಿದ್ರೆ ಆತ ಎಂದೂ ಕೂಡ ಯಾವುದೇ ಧರ್ಮದ ವಿರುದ್ಧ ಆತ ಯಾವುದೇ ವ್ಯಾಖ್ಯಾನವನ್ನು ಮಾಡಿಲ್ಲ. ಆತ ಎಂದೂ ಕೂಡ ಆ ಆ ಕೋರ್ಟಿನ ಘನತೆನ ಎಲ್ಲೂ ಕೂಡ ಹಾಳು ಮಾಡಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಆತ ಒಬ್ಬ ಸ್ಪಷ್ಟವಾಗಿ ಅವನೊಬ್ಬ ಮನುವಾದಿ ಅನ್ನುವಂಥದ್ದು ಬಹಳ ಚೆನ್ನಾಗಿ ಗೊತ್ತಾಗತ್ತೆ. ಆತ ಅಡ್ವೊಕೇಟ್ ಅಂತ ಹೇಳುವಂಥದ್ದು ಇನ್ನೂ ನಾಚಿಕೆಗೇಡು. ಯಾಕಂದ್ರೆ ನಮ್ಮ ಅಡ್ವೊಕೇಟ್ ಕಮ್ಯುನಿಟಿಗೆ ಅಂತವರು ಮರ್ಯಾದೆ ತೆಗಿತಾ ಇದ್ದಾರೆ ಅಂತ ನನ್ಗನ್ಸುತ್ತೆ. ಅದರಿಂದಾಗಿ ನಾನು ಹೇಳುವಂಥದ್ದು, ಇಂಥ ಮನುವಾದಿಗಳನ್ನ ಅಲ್ಲೇ ಮಟ್ಟ ಹಾಕ್ಬೇಕು. ಆಮೇಲೆ ಅವನು ಅಷ್ಟು ಜೋರಾಗಿ ಮಾಡಿದಾನೆ ಅಂತಂದ್ರೆ ಅವನಿಗೆ ಹಿನ್ನೆ ಹಿನ್ನೆಲೆ ಏನೋ ಇರಬೇಕು ಅಂತ. ಅವನ ಹಿಂದ್ಗಡೆ ಯಾವುದೋ ಒಂದು ಪಕ್ಷನೋ ಒಂದು ಸರ್ಕಾರನೋ ಅಥವಾ ಯಾವುದೋ ಒಂದು ಆರ್ಗನೈಸೇಷನ್ ಇರ್ಬೋದು. ಇಲ್ಲದೆ ಅಷ್ಟು ನೇರವಾಗಿ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅದು ಎಪ್ಪತ್ತೊಂದು ವರ್ಷದ ವಯಸ್ಸಿನ ಒಬ್ಬ ಮುದುಕ ಆ ಕೆಲಸ ಮಾಡ್ತಾನೆ ಅಂತ ಹೇಳಿದ್ರೆ ಯಾರು ಕೂಡ ನಂಬ್ಲಿಕ್ಕೆ ಸಾಧ್ಯವಿಲ್ಲ. ಆದ್ರೆ ಅವನ ಹಿಂದ್ಗಡೆ ಆ ಚಪ್ಪಲಿ ಯೋಚಿಸುವಂತಹ ಮನಸ್ಥಿತಿ ಅವನಿಗೆ ಯಾಕೆ ಬಂತು ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಆ ಮನಸ್ಥಿತಿ ಯಾಕೆ ಬಂತು ಅಂತಂದ್ರೆ, ಇಲ್ಲಿ ಜಾತಿಗಳನ್ನೇ ಆಧಾರವಾಗಿ ಮಾಡ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಇದು ಬಹಳ ಅಕ್ಷಮ್ಯವಾದುದು. ಇಡೀ ಅಡ್ವೊಕೇಟ್ ಕಮ್ಯುನಿಟಿನೇ ಅಷ್ಟೇ ಅಲ್ಲ, ಇಡೀ ಕರ್ನ ಇಡೀ ಇಂಡಿಯಾ ದೇಶದಲ್ಲಿರುವಂತಹ ಎಲ್ಲ ಮಾನವತಾವಾದಿಗಳು, ಎಲ್ಲ ಅಂಬೇಡ್ಕರ್ ವಾದಿಗಳು, ಎಲ್ಲ ಬಸವ ಬಸವಣ್ಣನ ವಾದಿಗಳು, ಎಲ್ಲ ಬುದ್ಧವಾದಿಗಳು, ನಾವೆಲ್ಲರೂ ಕೂಡ ಇದನ್ನ ಏಕಘಟ್ಟದಲ್ಲಿ ಖಂಡಿಸ್ತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ.
Rakesh Kishore ಸನಾತನವಾದಿ, ಸಂವಿಧಾನಕ್ಕೆ ವಿರೋಧಿ, ಕೋಮುವಾದಿ, ಜಾತಿವಾದಿ, ಸನಾತನವಾದಿ, ಮನುವಾದಿ, ಮನುವ್ಯಾಧಿ. ಇದಕ್ಕೆ ಈ ದೇಶದಲ್ಲಿ ಕೆಲಸ ಇಲ್ಲ. ಆ ಪೀಠಕ್ಕೆ ಚಾಲೆಂಜ್ ಮಾಡಿ ಮಾಡಿದ್ದಾರೆ. ಇದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದು ಯಾರು, ಷಡ್ಯಂತ್ರ ಮಾಡಿದ್ಯಾರು, ಪಿತೂರಿ ಮಾಡಿದ್ಯಾರು ತನಿಖೆ ಆಗಬೇಕು. ಇದು ಬಿಗ್ಗೆಸ್ಟ್ ಟೆರರಿಸಮ್. ಈ ದೇಶದಲ್ಲಿ ದೊಡ್ಡ ಟೆರರಿಸ್ಟ್ ಯಾರಂದ್ರೆ ರಾಕೇಶ್ ಕಿಶೋರ್. ಮಹಾತ್ಮ ಗಾಂಧಿನ ಯಾರು ಕೊಂದ್ರು ಅದೇ ಸಿದ್ಧಾಂತನೇ ಈಗ ಚಪ್ಪಲಿ ಎಸಗಿದ್ದಾರೆ. ಈ ಕೋಮುವಾದಿಗಳಿಗೆ ನಮ್ಮ ದೇಶದಲ್ಲಿ ಜಾಗ ಇಲ್ಲ. ಅದರಿಂದ ಕಾನ್ಸ್ಟಿಟ್ಯೂಷನಲಿಸಮ್ is supreme. ಕೋಮುವಾದ ಸರಿಯಲ್ಲ ಅಂದು ಇವತ್ತು ಹೋರಾಟ.
ಕನಿಷ್ಠ ಒಂದು ದಯಪರವಾದ ನಿಲುವಿಲ್ವಲ್ಲ, ಅದನ್ನು ಬೇರೆ ಥರ ಪ್ರಶ್ನೆ ಮಾಡ್ಬೋದಿತ್ತು ಯಾವುದೇ ಥರದ್ದಿದ್ರೆ. ಅದಕ್ಕೆ ಬೇರೆ ಇದಿದೆ. ಎಷ್ಟೋ ಕೇಸ್ ಇವಾಗ ಹೈಕೋರ್ಟಲ್ಲಿ ಆಗದಿದ್ದು ಸುಪ್ರೀಂ ಕೋರ್ಟ್, ಸುಪ್ರೀಂ ಕೋರ್ಟ್ದು ಜಡ್ಜ್ಮೆಂಟು ಪ್ರಶ್ನೆ ಮಾಡೋದು ಅನ್ನೋದು ಒಬ್ಬ ನಾನು ಸಾಮಾನ್ಯ ಮನುಷ್ಯನಾಗಿ ನನಗೂ ಗೊತ್ತಿದೆ. ಅದಕ್ಕೋಸ್ಕರ ಅವನು ಅಂಥ ನೀಚ ಕೆಲಸ, ಆ ಒಬ್ಬ ಮನು ವಿರೋಧಿ, ಮನು ಸಿದ್ಧಾಂತದವನು ಆ್ಯಕ್ಚುಲಿ ಅನ್ಸುತ್ತೆ. ದಯಪರವಾದ ಕಿಂಚಿತ್ತೂ ನಿಲುವಿಲ್ಲ. ನಾವೆಲ್ಲ ವ್ಯವಸ್ಥೆಯಲ್ಲಿ ಇದನ್ನು ನೋಡಿಕೊಂಡು ಇರಬೇಕಾಗಿದೆಯಲ್ಲ, ಅದು ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದರೆ ನಿಲ್ಲಬಹುದೇ? ಏರಿ ನೀರಿಂಬೊಡೆ ಬೇಲಿಕೆಯ ಮೇವಡೆ ನಾರಿ ತನ್ನ ಮನೆಯಲ್ಲಿ ಕಳುವಡೆ ತಾಯಿಯ ಮೊಲೆವಾಲು ನಂಜಾದೊಡೆ ನಾರಿಗೆ ಏಳು ಕೂಡಲ ಸಂಗಮ ದೇವ ಅಂತಾರೆ ಬಸವಣ್ಣವರು. ಹಾಗೆ ಶ್ರೇಷ್ಠವಾದ ಸುಪ್ರೀಂ ಕೋರ್ಟ್ ಅನ್ನೋದ್ರಲ್ಲೇ ಈ ಥರದ್ದೊಂದು ನಡೆಯುತ್ತೆ ಅಂದ್ರೆ ಇನ್ನು ಏನು ವ್ಯವಸ್ಥೆಯಲ್ಲಿ ಇನ್ನೇನೇನು ನೋಡ್ಬೇಕಾಗತ್ತೆ ನಾವು. ಇದಕ್ಕೆಲ್ಲ ನಾವು ಸನ್ನದ್ಧರಾಗಿರ್ಬೇಕು. ನಾವು ಇದನ್ನೆಲ್ಲ ಭೇದಿಸಿ ಯಾವುದು ಸತ್ಯದ ಪರವಾಗಿ ಒಂದು ನಿಲುವಿಗೆ ನಾವೆಲ್ಲ ಹೊಡೆದಾಡಬೇಕು. ಇದಕ್ಕೆ ಲಾಯರ್ಗಳು ಇನ್ನೂ ಹೆಚ್ಚಿನಾಗಿ ಬರಬೇಕು ಅಂತ ನನ್ನ ಒಂದು ಕಳಕಳಿ ಮನವಿ. ನ್ಯಾಯ ನ್ಯಾಯವಾದಿಗಳು ಇದಕ್ಕೆ ಇಳಿಬೇಕು, ಮೈದಾನಕ್ಕೆ ಇಳಿದು ಅವರ ಒಂದು ವ್ಯಕ್ತಿತ್ವ ಇದರಲ್ಲಿ ತೋರಿಸ್ಬೇಕು ಅಂತ ನನ್ನ ಒಂದು ಕಳಕಳಿ.
ಯಾವ ಕಾರಣಕ್ಕೂ ಕೂಡ ಕ್ಷಮಿಸಲ್ಲ ಅನ್ನುವಂಥದ್ದು ಇದ್ರ ಮೂಲಕ ಕಾಣ್ತಾ ಇದೆ. ಇದು ಅಸ್ಪೃಶ್ಯರನ್ನ ಕಡೆಗಣಿಸುವಂತ, ಅಸ್ಪೃಶ್ಯತೆಗೆ ಯಾವುದೇ ರೀತಿಯಾದ ಅಧಿಕಾರಗಳು ಸಿಗಬಾರದು ಅನ್ನುವಂಥ ಧೋರಣೆಯಿಂದ ಇರುವಂಥ ಮನುವಾದಿಗಳ ಮತ್ತು ಚಾತುರ್ವರ್ಣವಾದಿಗಳ ಹೋರಾಟ ಅಂತ ನಾವು ಭಾವಿಸ್ತೇವೆ. ಇದು ಸ್ಯಾಂಪಲ್, ಇದು ಸ್ಟಾರ್ಟ್ ಆಗಿದೆ ಈ ದೇಶದಲ್ಲಿ. ಅಸ್ಪೃಶ್ಯರು ವರ್ಸಸ್ ಸನಾತನವಾದಿಗಳ ವಿರುದ್ಧ ನಡೆಯುತ್ತಿರುವಂತಹ ಒಂದು ಹೋರಾಟ ಅಂತ ನಾವು ಭಾವಿಸ್ಕೊಳ್ಬೇಕಾಗ್ತದೆ. ಇದು ತುಂಬಾ ವ್ಯಾಪ್ತಿಯನ್ನು ಪಡ್ಕೊಂಡು ಹೋಗ್ತದೆ. ಇದು ಎಲ್ಲಿಗೆ ಎಳೆದುಕೊಂಡು ಹೋಗ್ತದೆ ಅನ್ನುವುದರ ಪ್ರಜ್ಞೆ ಇಲ್ಲದೆ ಸನಾತನವಾದಿಗಳು ನಡ್ಕೊಳ್ತಾ ಇದ್ದಾರೆ. ಇದರ ದುಷ್ಪರಿಣಾಮಗಳನ್ನ ಅವರು ಅನುಭವಿಸಬೇಕಾಗ್ತದೆ ಅನ್ನುವುದನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಏನೊಂದು ಘಟನೆ ಆಗಿದೆ, ಈ ಘಟನೆ ಒಂದು ಸಾಮಾನ್ಯ ಘಟನೆ ಅಂತ ಅಲ್ವೇ ಅಲ್ಲ. ಭಾರತದ ಇತಿಹಾಸದಲ್ಲಿ ಏನು ಆ ಪ್ರಜಾಪ್ರಭುತ್ವದ ಭಾರತದ ಇತಿಹಾಸದಲ್ಲಿ ದೊಡ್ಡ ಒಂದು ಕಳಂಕ ತರುವಂತ ಘಟನೆ ಆಗಿದೆ. ಈ ಘಟನೆಗೆ ನೇರವಾದಂತ ಕಾರಣ ಯಾರು ಅಂತಂದ್ರೆ ಅದು ಬಿಜೆಪಿ ಮತ್ತು ಆರ್ ಎಸ್ ಎಸ್ ಅನ್ನೋ ಸಂಘ ಪರಿವಾರ ಮನುವಾದದ ವಿಚಾರವನ್ನ ಏನು ದೇಶದ ತುಂಬ ಹರಡಿಸ್ತಾ ಇದ್ದಾರೆ, ದ್ವೇಷದ ಮನೋಭಾವವನ್ನ ಏನು ಹರಡಿಸ್ತಾ ಇದ್ದಾರೆ, ಅದರ ಪರಿಣಾಮ ಪರಿಣಾಮವಾಗಿ ಅಂತ ಒಂದು ಘಟನೆ ಆಗಿದೆ. ಇದಕ್ಕೆ ನೇರವಾಗಿ ಈ ಘಟನೆಗೆ ಏನು ಆ ಆ ಕಾರಣಕರ್ತರಾದಂತ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು ಖಂಡಿತ ಏನಂತ ರಾಜೀನಾಮೆ ಕೊಡ್ಬೇಕಾಗ್ತದೆ. ಇಲ್ಲದೆ ಹೋದರೆ ಈ ದೇಶದಲ್ಲಿ ದ್ವೇಷ ಅನ್ನೋದು ಏನಂತಾರೆ ಹರಡಿ ಭಾರತಕ್ಕೆ ಈಗಾಗಲೇ ಏನಂತಾರೆ ಅತ್ಯಂತ ಕೆಟ್ಟ ಏನಂತಂದ್ರೆ ಆ ಹೆಸರು ಇಡೀ ಪ್ರಪಂಚದಾದ್ಯಂತ ಬಂದ್ ಬರ್ತಾ ಇದೆ. ಇಲ್ಲಿ ಶಾಂತಿ ಇಲ್ಲ, ಇಲ್ಲಿ ದ್ವೇಷ ಏನಂತ ಹರಡಿಸ್ತಾ ಇದ್ದಾರೆ ಅಂತ ಅನ್ನೋದು ಏನಂತಾರೆ ಸ್ಪ್ರೆಡ್ ಆಗ್ತಾ ಇದೆ. ಅದು ಇನ್ನೂ ಮುಂದೆ ಆಗ್ಬ ಮುಂದುವರಿಬಾರ್ದು. ನಮ್ಮದು ಬುದ್ಧನ ಭಾರತ ಆಗ್ಬೇಕು, ಪ್ರಬುದ್ಧರ ಭಾರತ ಆಗ್ಬೇಕು ಹೊರತದ್ದು ದ್ವೇಷ ದ್ವೇಷದ ಭಾರತ ಆಗ್ಬಾರ್ದು. ದ್ವೇಷವನ್ನ ಅತಿ ಹೆಚ್ಚು ಏನಂತಾರೆ ತುಂಬೋದ್ರ ಮೂಲಕ ಅದರಲ್ಲಿ ಬಹಳ ಮುಖ್ಯವಾಗಿ ಯುವ ಸಮುದಾಯ ಯುವ ಸಮುದಾಯವನ್ನ ದಿಕ್ ತಪ್ಪಿಸಿದ್ದಾರೆ. ಅವ್ರಿಗೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಅನ್ನೋದಕ್ಕೆ ಗೊತ್ತಾಗ್ತಾ ಇಲ್ಲ. ಮನು ಧರ್ಮ ಏನು, ಬ್ರಾಹ್ಮಣ ಧರ್ಮ ಏನು, ಸನಾತನ ಧರ್ಮ ಏನು, ಹಿಂದೂ ಧರ್ಮ ಏನು, ಅದರಲ್ಲಿ ಏನಿದೆ, ನಿಜವಾಗ್ಲೂ ವ್ಯಾಲ್ಯೂಗಳಿದಾವ? ಯಾಕೆ ಬುದ್ಧ ಮತ್ತು ಮಹಾವೀರಂತವ್ರು, ಬಸವಣ್ಣನಂತವ್ರು ಈ ಧರ್ಮದ ವಿರುದ್ಧ ಏನಂತಾರೆ ಚಳುವಳಿಗಳೆಲ್ಲ ಮಾಡಿದ್ರು? ಈ ಧರ್ಮದಲ್ಲಿ ಸಮಾನತೆ ಇದ್ದಿದ್ರೆ, ಹೆಣ್ಣಿಗೆ ಸಮಾನತೆ ಇದ್ದಿದ್ರೆ, ಏನು ಆ ಸೊ ಎಲ್ಲಾ ವರ್ಗದ ಜನರ ಮಧ್ಯೆ ಸಮಾನತೆ ಇದ್ದಿದ್ರೆ ಬುದ್ಧನು ಬರ್ತಾ ಇದ್ದಿಲ್ಲ ಈ ಭೂಮಿ ಮೇಲೆ, ಮಹಾವೀರರು ಬರ್ತಾ ಇದ್ದಿಲ್ಲ, ಬಸವಣ್ಣವರು ಬರ್ತಾ ಇದ್ದಿಲ್ಲ, ಬಾಬಾ ಸಾಹೇಬರ ಹೋರಾಟಗಳನ್ನು ಏನಂತಾರೆ ಅಗತ್ಯ ಇರ್ತಿದ್ದಿಲ್ಲ. ಇಲ್ಲಿ ಮೂಲತಃ ಏನಿದೆ, ಈ ಧರ್ಮದಲ್ಲಿ ಅಸಮಾನತೆ ಇದೆ, ಜಾತಿ ಪದ್ಧತಿ ಇದೆ, ಹೆಣ್ಣಿನ ಶೋಷಣೆ ಇದೆ. ಹಾಗಾಗಿ ಈ ವಿಚಾರವನ್ನ ನಾವು ತಿಳಿಸ್ಬೇಕಾಗ್ತದೆ. ಈ ವಿಚಾರವನ್ನ ಸಂಪೂರ್ಣವಾಗಿ ಎಲ್ಲಿ ಭಾರತದಿಂದ ದೂರ ಆಗಲ್ವೋ ಅಲ್ಲಿವರೆಗೆ ಈ ಭಾರತದಲ್ಲಿ ಶಾಂತಿ ನೆಲೆಸೋದಿಲ್ಲ. ಅದಕ್ಕೆ ಆ ಅಂಥ ಒಂದು ಸ್ಥಿತಿಗೆ ಭಾರತವನ್ನು ಕೊಂಡೊಯ್ದೇ ಇರಲಿ ಈ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರಗಳು ಅನ್ನೋದು ನನ್ನ ಆಗ್ರಹ ಆಗಿದೆ. ನಾವು ವಕೀಲರಾಗಿ ಇದನ್ನ ಸ್ಪಷ್ಟವಾಗಿ ನಂತರ ಹೇಳೋದಕ್ಕೆ ಬಯಸ್ತಾ ಇದ್ದೀವಿ, ಡಿಮ್ಯಾಂಡ್ ಮಾಡೋದಕ್ಕೆ ಬಯಸ್ತಾ ಇದ್ದೀವಿ. ಸಾಕು, ದ್ವೇಷವನ್ನು ಹರಡೋದನ್ನ ನಿಲ್ಲಿಸ್ರಿ.
ಮೊನ್ನೆ ಆದಂಥ ಈ ಘಟನೆಗೆ ಕಾರಣನೋ ಉದ್ದೇಶ ಏನಂದ್ರೆ, ಜನರನ್ನ ಧರ್ಮದ ವಿಚಾರದಲ್ಲಿ ಭಾಗ ಮಾಡಬೇಕು, ದೂರ ಮಾಡಬೇಕು, ಜೊತೆಗೆ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡಬೇಕು. ಇದೇ ಅವರ ಒಂದು ದೊಡ್ಡ ಉದ್ದೇಶ. ಜೊತೆಗೆ ಇದರಲ್ಲಿ ಬಹಳ ಮುಖ್ಯವಾದ ಕಾರಣ ಏನಂತಂದ್ರೆ, ಮುಖ್ಯ ನ್ಯಾಯಾಧೀಶ ಗವಾಯಿಯವರ ತಾಯಿ ಆರ್ ಎಸ್ ಎಸ್ ಸೇರ್ಕೊಳ್ಬೇಕು ಅಂತ ಎಲ್ಲರದು ಅವ್ರನ್ನ ಪ್ರೇರೇಪಿಸಿದ್ರು. ಆದ್ರೆ ಅವರು ಯಾವುದೇ ಕಾರಣಕ್ಕೂ ಅದು ಒಪ್ಪಲಿಲ್ಲ. ಒಪ್ಪದರ ಕಾರಣಕ್ಕೋಸ್ಕರ ಅವರ ಮೇಲೆ ಒಂದು ಆಗಿರುವಂತ ಷಡ್ಯಂತ್ರ, ಅಂದ್ರೆ ಅವರ ಇದು ತಾಯಿಯವರು ಒಪ್ಪದೇ ಇರೋ ಕಾರಣಕ್ಕೋಸ್ಕರ ಗವಾಯಿಯವರ ಮೇಲೆ ಆಗಿರುವಂತ ಒಂದು ಇದು ಘಟನೆ. ಇದು ಇದು ಒಂದು ಘಟನೆ ಅಲ್ಲ, ಒಂದು ದುರ್ಘಟನೆ ಅಂತ ಹೇಳ್ಬೋದು. ಹಾಗಾಗಿ ಈ ಕಿಶೋರ್ ಅಂತ ಯಾರಿದಾರೋ ಬರೀ ಅವ್ರು ಮಾತ್ರ ಶಿಕ್ಷೆ ಆಗೋದಲ್ಲ, ಅವ್ರ ಹಿಂದೆ ಯಾರ್ಯಾರು ಇದಾರೋ ಅವ್ರಿಗೆಲ್ಲನೂ ಶಿಕ್ಷೆ ಆಗಬೇಕು. ಇದಕ್ಕಿದು ನಮ್ಮ ದೇಶದಲ್ಲಿ ಈಗಿನ ವ್ಯವಸ್ಥೆಯಲ್ಲಿ ಧರ್ಮಗಳನ್ನ ರಾಜಕೀಯವಾಗಿ ಬಳಸ್ಕೊಳ್ತಾ ಇದೆ. ಅದು ಯಾವ ಪಕ್ಷ ಅಂತ ನಮಗೆಲ್ಲ ಗೊತ್ತೇ ಇದೆ. ಆ ಪಕ್ಷನ ಮೊದಲು ನಾವು ನಮ್ಮ ದೇಶದಿಂದ ಓಡಿಸಿದ್ರೆ ನಮ್ಮ ಭಾರತ ದೇಶ ಮುಂದೆ ಬರುತ್ತೆ, ಡೆವಲಪ್ಮೆಂಟ್ ಆಕ್ಟಿವಿಟೀಸ್ ನಾವು ನೋಡ್ಬೋದು.